ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ ಇದೆ, ಇವತ್ತು ಸ್ಟ್ರೈಕ್ ಮಾಡಬಾರ್ದು ಅಂತ ಹೇಳಿ, ಕಂಟೆಂಪ್ಟ್ ಆಗುತ್ತೆ, ತಾವು ಡ್ಯೂಟಿಗೆ ಬರ್ಬೇಕಂತ ಹೇಳಿದೀವಿ. ಹೆದರಿಕೆ ಏನಿಲ್ಲ, ಹೆದರಿಕೆ ಇಲ್ಲ. ಅವ್ರು ಡ್ಯೂಟಿಗೆ ಹೋಗ್ಬೇಡ್ರಿ ಅಂತ ಹೇಳಿ ನಿನ್ನೆ ಕರೆ ಕೊಟ್ಟಾರ. ಸೊ ಹಿಂಗಾಗಿ ನಮ್ಮ ಕ್ರೂ ಮನ್ಯಾಗ ಅದಾರ ಹೊರತಾಗಿ ಅವರು ಉಳಿದ ಯಾವುದೇ ಆಕ್ಟಿವಿಟೀಸ್ ಇಲ್ಲ. ಈಗ ಮಾರ್ನಿಂಗ್ ನಮ್ಮಲ್ಲಿ ಸುಮಾರು ಎಲ್ಲ ಡಿಪೋದಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಸ್ ಹೋಗ್ಬೇಕಿತ್ತು. ಈಗ ನಾಲ್ಕರಿಂದ ಐದು ಬಸ್ಸಸ್ ಹೋಗಿದ್ದಾವೆ. ಇನ್ನು ನಾವು ಎಲ್ಲ ಕ್ರೂಗೆ ಫೋನ್ ಮಾಡಿ ಡ್ಯೂಟಿ ಬರಕ್ಕೆ ಹೇಳ್ತಾ ಇದ್ದೀವಿ. ಮತ್ತು ನಿನ್ನೆ ಒಂದು ಆ, ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ ಇದೆ, ಇವತ್ತು ಸ್ಟ್ರೈಕ್ ಮಾಡಬಾರ್ದು ಅಂತ ಹೇಳಿ, ಇದು ಕಂಟೆಂಪ್ಟ್ ಆಗುತ್ತೆ, ತಾವು ಡ್ಯೂಟಿಗೆ ಬರ್ಬೇಕಂತ ಹೇಳಿದೀವಿ.
ಪ್ರಶಾಂತ್ ಸರ್.
ಎಲ್ಲ ಲೀಡರ್ಸಿಗೂ ಫೋನ್ ಮಾಡಿ ಹೇಳಿದೀವಿ. ಆದಾಗ್ಯೂ ಇವತ್ತು ಸ್ವಲ್ಪ ಡ್ಯೂಟಿಗೆ ಬರೋದು ಕಡಿಮೆ ಆಗ್ತಾ ಇದೆ. ಬಟ್ ನಾವು ನಮ್ಮಲ್ಲಿ ಖಾಸಗಿ ಔಟ್ಸೋರ್ಸ್ ಕ್ರೂ ಇದ್ದಾರೆ, ಟ್ರೈನೀಸ್ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಈಗ ಒಂದೊಂದು ಡಿಪೋದಿಂದ ಸುಮಾರು ನಾಲ್ಕೈದು ಗಾಡಿ ಹೋಗಿದ್ದಾವೆ. ಮತ್ತು ನಾವು ಇನ್ನೂ ಅವ್ರ ಪ್ರಯತ್ನ ಮಾಡಿ ಗಾಡಿ ತೆಗೆಸ್ತೀವಿ. ಆದಾಗ್ಯೂ ಆ, ಮ- ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಜೊತೆ ಸಹಯೋಗದೊಂದಿಗೆ ನಾವು ಒಂದ್ ವೇಳೆ ಟ್ರಾಫಿಕ್ ಸ್ವಲ್ಪ ಕ್ಲಿಯರ್ ಮಾಡುವ ಒಂದು ದೃಷ್ಟಿಯಿಂದ ಪ್ರೈವೇಟ್ ಗಾಡಿಗಳಿಗೆ ಮತ್ತು ಸ್ಕೂಲ್ ವ್ಯಾನ್ದವರಿಗೆ D D P R request ಮಾಡಿದ್ದೀವಿ. ಅವರು ಸಹಾಯ ಮಾಡ್ತೀವಿ ಮತ್ತು ಅದ್ರ ಬಗ್ಗೆ ಹೇಳಿ ಬಸ್ ಸ್ಟ್ಯಾಂಡಿಗೆ ಬಂದು ಟ್ರಾಫಿಕ್ ಕ್ಲಿಯರ್ ಮಾಡ್ಸಕ್ಕೆ ಪ್ರಯತ್ನ ಮಾಡ್ತೀವಿ.
ಎಷ್ಟು ಜನ ಸಾರಿಗೆ ನೌಕರರು ನಮ್ಮ
ಸರ್, ಈಗ ಪರ್ಯಾಯ ಎಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಸರ್ ಈಗ ಎಷ್ಟು ವಾಹನಗಳನ್ನ?
ಪರ್ಯಾಯ ವ್ಯವಸ್ಥೆ ಅಂದ್ರೆ ಸುಮಾರು ಆಸ್ ಪರ್ ನಮ್ಮ ಆರ್ ಟಿ ಓದವರು ನಿನ್ನೆ ಲಿಸ್ಟ್ ಕೊಟ್ಟ ಪ್ರಕಾರ ಒಂದು ನೈನ್ ಹಂಡ್ರೆಡ್ ಕ್ರೂಸರ್ ಇದೆ.
ಸ್ವಲ್ಪ ಅಲ್ಲ ಸರ್.
ಸೊ ಎಲ್ಲ ಡಿಪೋ, ಎಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ, ಒಂದು ಅಫ್ಜಲ್ಪುರ, ಆಳಂದು, ಜೇವರ್ಗಿ ಮತ್ತು ಈ ಬಸ್ ಸ್ಟ್ಯಾಂಡ್ಗೆ ಸುಮಾರು ಒಂದು ನಲವತ್ತರಿಂದ ಐವತ್ತು ಕ್ರೂಸರ್ಸ್ ಬಂದು ಇಲ್ಲಿಂದ ಕ್ಲಿಯರ್ ಮಾಡ್ತೀವಿ. ಮತ್ತು ನಮ್ಮ ಬಸ್ಸಸ್ನು ನಾವು ಅಸಾಧ್ಯ ಆದಷ್ಟು ಈಗ ರೋಡಿಗೆ ತರ್ತೀವಿ.
ಸರ್, ಡ್ರೈವರ್ ಕಂಡಕ್ಟರ್ ಸೇರಿ ಎಷ್ಟು ಜನ ಸಿಬ್ಬಂದಿಗಳು ಒಟ್ಟಾರೆ ನಮ್ಮ
ನಮ್ಮಲ್ಲಿ ಒಂದು ಔಟ್ಸೋರ್ಸ್ ನೂರ ನಲ್ವತ್ತಿದ್ದಾರೆ, ಟ್ರೈನೀಸ್ ಎಲ್ಲ ಕೂಡ ಒಂದು ತೊಂಬತ್ತಿದ್ದಾರೆ. ಅವ್ರನ್ನೂ ನಾವು ಕರೆಸ್ತಾ ಇದ್ದೀವಿ. ಬಟ್ ಕೆಲವೊಬ್ರು ಅವ್ರಿಗೆ ಫೋನ್ ಮಾಡಿ ಬರ್ಲಾರ್ದಂಗೆ ಇನ್ಸ್ಟಿಗೇಟ್ ಮಾಡಿದಾರಂತ ನಮಗೆ ಬಂದಿದೆ. ಹಂಗೆ ಯಾವ್ದಾದ್ರು ಡೈರೆಕ್ಟ್ ಡಿಪೋಟ್ ಬಂದು ಡ್ಯೂಟಿಗೆ ಹೋಗ್ಬೇಡ್ರಿ ಅಂತಂದ್ರೆ ಅವ್ರ ಮೇಲೆ ನಾವು ಕ್ರಮ ತಗೋಕೆ ತೀರ್ಮಾನ.
ಸರ್ ಒಟ್ಟಾರೆ ಎಷ್ಟು ಜನ ಸಿಬ್ಬಂದಿಗಳು ಇಲ್ಲಿ ಇರೋಂಥದ್ದು ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ, ಎಷ್ಟು ಜನ ಕೆಲಸಕ್ಕೆ ಹಾಜರಾಗಿದ್ದಾರೆ ಇವತ್ತು?
ಈಗ ನಮ್ಮಲ್ಲಿ ಬರ್ಬೇಕಾದಂತ ಡ್ರೈವರ್ ಕಂಡಕ್ಟರ್ಸ್ ಆಕ್ಚುಲಿ ಹದಿನಾರು ನೂರು ಬರಬೇಕು. ಹದಿನಾರು ನೂರಲ್ಲಿ ಸುಮಾರು ಒಂದು ಭಾಳ ಅಂದ್ರೆ ಎಲ್ಲ ಎಂಟೈರ್ ನಮ್ದು ನಮ್ಮ ಡಿವಿಷನ್ನಲ್ಲಿ ಒಂದು ನೂರ್ ನೂರ ಐದು ಜನ ಬಂದಿದ್ದಾರೆ. ಅಂದ್ರೆ ಎಲ್ಲ ಡಿಪೋದಲ್ಲಿ ಒಂದು ಐದೈದು ಆರಾರು ಗಾಡಿ ಹೋಗಿದಾವೆ. ಇನ್ನೂ ನಾವು ಪ್ರಯತ್ನ ಮಾಡಿ ಗಾಡಿ ಕಳ್ಸಕ್ ಪ್ರಯತ್ನ ಮಾಡ್ತೀವಿ.
ಇದು ಜನ
ಈಗ ಕೆಲವೊಂದು ಬಸ್ಗಳು ಈಗ ಬಂದ್ ನಿಂತಿರುವಂತದ್ದು ಮೂವ್ ಆಗುತ್ತಾ ಹೇಗೆ?
ಆ ಇವ್ರು ಹೋಗ್ತಾರೆ.
ಭಾಳ ಹೊತ್ತಾಯ್ತು ಇವ್ರು ಇನ್ನೂ ಸ್ಟ್ಯಾಂಡಿಗೆ ಹಚ್ಚಿಲ್ಲ ಜನರು ಇದು ಇದಾಗ್ತಾ ಇದೆ.
ಇಲ್ಲ, ಟೈಮಿಂಗ್ ಸ್ವಲ್ಪ ಇದಿದ್ದು ಅವ್ರಿಗೆ ಕೆಲವೊಬ್ರು ಆ, ಬೇರೆದವ್ರು ಏನಾರ ಅವ್ರ ಅಬ್ಸ್ಟಕಲ್ ಮಾಡ್ತಾ ಹೆದರಿ ಇದು ಮಾಡ್ತಾ ಇದಾರೆ. ಬಟ್ ನಾವು ಆದಷ್ಟು ಅವ್ರನ್ನ ಕರೆಸಿ ಗಾಡಿ ಇಲ್ಲಿಂದ ಕಳಿಸ್ತೀವಿ.
ಸಂಘಟನೆಗಳಿಂದ ಆ ಥರದ ಬೆದರಿಕೆಗಳೇನಾದ್ರೂ ಬರ್ತಾ ಇದಾವ್ರಿ ನಿಮ್ಗೆ?
ಹೆದರಿಕೆ ಏನಿಲ್ಲ, ಹೆದರಿಕೆ ಇಲ್ಲ. ಅವ್ರು ಡ್ಯೂಟಿಗೆ ಹೋಗ್ಬೇಡ್ರಿ ಅಂತ ಹೇಳಿ ನಿನ್ನೆ ಕರೆ ಕೊಟ್ಟಾರ. ಸೊ ಹಿಂಗಾಗಿ ನಮ್ಮ ಕ್ರೂ ಮನ್ಯಾಗ ಅದಾರ ಹೊರತಾಗಿ ಅವರು ಉಳಿದ ಯಾವುದೇ ಆಕ್ಟಿವಿಟೀಸ್ ಇಲ್ಲ. ಬಟ್ ಡ್ಯೂಟಿಗೆ ಬರ್ಬೇಕು ಅವರು, ಅದು ಕಂಟೆಂಪ್ಟ್ ಆಗತ್ತೆ. ಡ್ಯೂಟಿ ಬರ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಡೈಲಿ ಎಷ್ಟು ಬಸ್ಗಳಲ್ಲಿ ಈ ಟೈಮ್ ಎಷ್ಟೊತ್ತಿಗೆ ಎಷ್ಟು ಓಡಾಡ್ತಿತ್ತು?
ಆ, ಇಷ್ಟೊತ್ತಿಗೆ ನಮ್ಮ ಎಲ್ಲ ಡಿಪೋ ಕೂಡಿ about two hundred and fifty ಗಾಡಿಗೆ ಹೋಗ್ಬೇಕು.
ಇವತ್ತು ಹೋಗಿದ್ದು.
ಈಗ ಈಗ.
ಇಲ್ಲಿವರೆಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಾತ್ರ ಹೋಗಿದೆ. ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀವಿ ತರ್ಸಕ್ಕೆ.